ಹಲೋ. ಹಾಂ ಹಾಂ ಹ್ಞೂ thank you ಬಾ.
ಹಾಂ, ಖಲೀಲ್ ಭಾಯ್ ಇದ್ದಾರೆ. ಹಾಂ, ಒಂದು మాటలు మాట్లాడుతున్నా. మీరు ఇక్కడ రండి, ఇక్కడ రండి.
ಹಾಂ,
ఖలీల్ భాయ్ ಕ್ರಾಂತಿ ಮಾತಾಡಲ್ಲ. ಎಲ್ಲರಿಗೂ ನಮಸ್ಕಾರ. ಇವತ್ತು ಆ, ಒಂದು ಸಂತೋಷದ ಸುದ್ದಿಯೊಂದಿಗೆ ನಾನು ನಿಮ್ಮ ಮುಂದ್ಗಡೆ ಇದ್ದೀನಿ. ಇವತ್ತು ವಿಕೋಟದಲ್ಲಿ ಹೆಸರು ಪಡೆದಿರುವಂತಹ ಒಳ್ಳೆಯ ಒಂದು ಸಮಾಜ ಸೇವಕರು, ಯುವಕರಿಗೆ ಮಾರ್ಗದರ್ಶಕ ಮಾರ್ಗದರ್ಶಕರಾಗಿರುವಂತಹ ನಮ್ಮ ಎನ್ ಎನ್ ನಾಗಣ್ಣನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾನು ಮುಂಚಿತವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಂತಹ ಹುಟ್ಟುಹಬ್ಬಗಳು ಮುಂದಿನ ದಿನಗಳಲ್ಲಿ ನೂರಾರು ಮಾಡ್ಕೊಳ್ಳಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಇದೇ ರೀತಿ ನಮ್ಮ ಎಲ್ಲ ನಾನು ಕೂಡ ತುಂಬ ಕೇಳ್ಪಟ್ಟಿದ್ದೀನಿ, ಒಳ್ಳೆಯ ಸಮಾಜ ಸೇವಕರು, ಯುವಕರಿಗೆ ಮಾರ್ಗದರ್ಶಕ ಆಗಿರುವಂತಹ ನಾಗಣ್ಣನವ್ರಿಗೆ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಯ ಪರವಾಗಿ ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಸಂಘಟನೆಗಳ ವತಿಯಿಂದ ನಾನು ನಾಗಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳುತ್ತಾ, ಇಂತಹ ಹುಟ್ಟುಹಬ್ಬಗಳು ನಮ್ಮ ಇವರು ಒಂದು ಹುಟ್ಟುಹಬ್ಬಗಳು ಮಾಡ್ಕೋಬೇಕು ಅಂದರೆ ಏನು ಅವರು ಬೇಡ ಅಂತಾನೆ ನಿರ್ಧಾರ ಮಾಡಿರ್ತಾರೆ. ಏನು ಯುಕೋಟ ಯುಕೋಟದಲ್ಲಿ ಇರುವಂತಹ ಎಲ್ಲ ನಮ್ಮ ಕಲೀಲನಾಗಿರ್ಬೋದು, ಎಲ್ಲ ಸ್ನೇಹಿತರ ಒಡನೆ ಇಂತಹ ಹುಟ್ಟುಹಬ್ಬ ಅದ್ಧೂರಿಯಾಗಿ ನಡೆಸ್ಕೊಟ್ಟಿರುವಂತಹ ನಮ್ಮ ಕಲೀಲನವ್ರಿಗೆ ನಾನು ನಿಜವಾಗ್ಲೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ನಮ್ಮ ಫಯೋಣ್ ಆಗಿರ್ಬೋದು, ವಿರೂಪಾಕ್ಷಿ ಲಿಯೋ ಆಗಿರ್ಬೋದು, ಎಲ್ಲರೂ ಕೂಡ ನಮ್ಮ ಯುಕೋಟೆಗೆ ಬಂದು ಈ ಒಂದು ಹುಟ್ಟುಹಬ್ಬವನ್ನು, ನಾಗಣ್ಣ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ವಿ. ಇಂತಹ ಹುಟ್ಟುಹಬ್ಬಗಳು ನೂರಾರು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅದೇ ರೀತಿ ನಮಗೆ ಮುಂದಿನ ದಿನಗಳಲ್ಲಿ ಯುವಕರಿಗೆ ಮಾರ್ಗದರ್ಶಕರಾಗಿರುವಂತಹ ನಾಗಣ್ಣನವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ನಮ್ಮ ಮುಳುಬಾಗಿಲಿನ ಕುರುಡುಮಲೆ ಗಣಪತಿ ಹಾಗೂ ಬಾಬಾ ಹೈದರ್ ಸಬ್ದರ್ ಭಗವಂತನಲ್ಲಿ ನಾನು ಮನಸ್ಫೂರ್ತಿ ಬೇಡ್ಕೊಂತೇನೆ. ಇದೇ ರೀತಿ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ಒಂದ್ಸುತ್ತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮತ್ತೆ ಕೂತ್ಕೊಳ್ಳಿ.